ಇಲ್ಲಿ ಒಂದು 10ರಿಂದ 15 ಬಾದಾಮಿನ ನೆನೆಸಿಟ್ಕೊಂಡಿದ್ದೀನಿ. ಈಗ ಬಾದಾಮಿ ನೈಸ್ ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು ನಾನೀಗ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಇಲ್ಲಿ ಐಸ್ ಕ್ರೀಮ್ recipe ತೋರಿಸ್ಲಿಕ್ಕೆ ನಾನು ಬಾದಾಮಿನ ನೆನೆಸಿಟ್ಟಿದ್ದೆ. ಸೊ ಈ ಬಾದಾಮಿನ ಇವಾಗ ಸಿಪ್ಪೆ ಸುಲಿದು ಇಟ್ಕೊಳ್ತಾ ಇದ್ದೀನಿ. ಬಾದಾಮಿ ಎಷ್ಟಾದರೂ ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ತಕ್ಕಷ್ಟು. ಅಂದರೆ ಒಂದು 10, 12, 15, 20 ನಿಮ್ಮಿಷ್ಟ. ಮಕ್ಕಳಿಗೆ ಮಾಡಿಕೊಡಿ, ಹೆಲ್ದಿಯೆಸ್ಟ್ recipe ಇದು. ನಾನಿಲ್ಲಿ ಬೆಲ್ಲ ಹಾಕಿದ್ದೀನಿ. ಬೆಲ್ಲದ ಬದಲಿ ಖರ್ಜೂರ ನೆನೆಸಿ ಹಾಕಿ, ಇಲ್ಲ ಜೇನುತುಪ್ಪ ಹಾಕಿ, ಏನಾದರೂ ಒಂದು ಶುಗರಿಂಗ್ ಏಜೆಂಟ್ ಅಂದರೆ ಸಕ್ಕರೆ ಬಿಟ್ಟು ಯಾವುದನ್ನಾದರೂ ಸ್ವೀಟ್ನರಾಗಿ ಯಾವುದಾದ್ರೂ ಬಳಸ್ಬೋದು ನಾವು, ಸಖತ್ತಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೂ ಕೂಡ ನೀವು ಐಸ್ ಕ್ರೀಮ್ನ ಮಾಡಿ ಕೊಡ್ಬೋದು. ಎಲ್ಲ ರೀತಿ ಫ್ರೂಟ್ಸಲ್ಲೂ ಮಾಡ್ಬೋದು. ನಾನು ಮುಂಬರೋ ದಿನಗಳಲ್ಲಿ ಮಖಾನನ್ನು ಬಳಸಿ ಐಸ್ ಕ್ರೀಮ್ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ, ಡೆಫಿನೆಟ್ಲಿ ಹೇಳ್ಕೊಡ್ತೀನಿ, ಬನ್ನಿ. ಇದಕ್ಕಿವಾಗ ವೆನಿಲಾ ಎಸೆನ್ಸ್ ಹಾಕೋಣ. ಎಷ್ಟಾದರೂ ಹಾಕಿ, ಅದು ಒಂದು ಅರ್ಧ ಸ್ಪೂನಷ್ಟು ಹಾಕಿದರೆ ಮ್ಯಾಕ್ಸಿಮಮ್ ಸಾಕು. ಇದು ನಂದು ತುಂಬ ಸ್ಟ್ರಾಂಗ್ ಇದೆ. ಮತ್ತು ಲಿಂಕ್ ಕೇಳಬೇಡಿ, ಇದು ನಾನೆಲ್ಲ ಹೌದು ಇದು ಆನ್ಲೈನ್ ತರಿಸಿದ್ದೆ, ಬಟ್ ನೋಡೋಣ, ಸಿಕ್ಕರೆ ನಾನು ಲಿಂಕ್ ಕೊಟ್ಟಿರ್ತೀನಿ ನಿಮಗೆ. ಸ್ವೀಟ್ನರ್ ನೀವು ಮಕ್ಕಳಿಗೆ ಮಾಡ್ಕೊಡುವಾಗ ನೀವು ಬೇಕಾದರೆ ಇದಕ್ಕೆ ಬೆಲ್ಲ ಹಾಕ್ಬೋದು. ದೊಡ್ಡವ್ರು ಮಾಡ್ಕೊಳ್ಳೋದಾದ್ರೆ ಏನೂ ಹಾಕದೇನೂ ಕೂಡ ಮಾಡ್ಬೋದು. ಡಯಾಬಿಟಿಕ್ ಪೇಷಂಟ್ಸ್ ಕೂಡ ತಿನ್ಬೋದು, ಯಾಕಂದರೆ ಯಾವುದೇ ಶುಗರ್ ಹಾಕಿರಲ್ಲ. ಬಟ್ ನಾನು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತೀನಿ. ಮೊದಲು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಕಪ್ಪು ನೀರನ್ನ ಸೇರಿಸ್ಬಿಟ್ಟು ಸ್ಮೂತ್ ಪೇಸ್ಟ್ ಆಗೋ ಥರ ಫಸ್ಟು ರುಬ್ಕೊಂಬೇಡ. ಹಾಗೆ ಬಾಳೆಹಣ್ಣನ್ನು ಫ್ರೀಸರಲ್ಲಿ ಇಟ್ಟಿದ್ದೆ ಹೆಚ್ಚಿಬಿಟ್ಟು, ಈಗ ಆ ಬಾಳೆಹಣ್ಣನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮಗೆ ಟೇಸ್ಟಿಗೆ ಬೇಕಾದರೆ ಬೆಲ್ಲನ ಆ್ಯಡ್ ಮಾಡ್ಬೋದು. ನಾನು ಬೆಲ್ಲ ಆ್ಯಡ್ ಮಾಡ್ತೀನಿ ಇಲ್ಲಿ. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ನೋಡ್ತಾ ಇರ್ಬೋದು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಒಂದು 5ರಿಂದ 6 ಗಂಟೆ ನಾವು ಫ್ರೀಸರಲ್ಲಿ ಇಡಬೇಕಾಗತ್ತೆ. ಆಗ ನಿಮಗೆ ಒಳ್ಳೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಇದಕ್ಕೆ ಬೇಕಾದರೆ ನೀವು ಚಾಕೋ ಚಿಪ್ಸ್ನ ಆ್ಯಡ್ ಮಾಡ್ಬೋದು, ಎಕ್ಸ್ಟ್ರಾ ಏನಾದರೂ ಮಕ್ಳಿಗೆ ಬೇಕಾದರೆ. ಇನ್ನು ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ನೀವು ಡೇಟ್ಸ್ನ ಆ್ಯಡ್ ಮಾಡಿ ಮಾಡ್ಬೋದು. ಐಸ್ ಕ್ರೀಮ್ ಆದಮೇಲೂ ಕೂಡ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ಹೇಗಾಗಿದೆ ಅಂತ. ಬನ್ನಿ, ನಿನ್ನೆ ಮಾಡಿದ್ದ ಐಸ್ ಕ್ರೀಮ್ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ.
ನಾನು ಫ್ರೀಸರಿಂದ ತೆಗೆದು ತುಂಬ ಹೊತ್ತಾಯಿತು. ರಿಯಲಿ ಐಸ್ ಕ್ರೀಮ್ ಅಂತೂ ಸಕ್ಕತ್ತಾಗಿದೆ. ನಿಜವಾಗ್ಲೂ ನಿಮ್ಮ ಮಕ್ಕಳು ಖುಷಿ ಪಡ್ತಾರೆ. ಮಿಸ್ ಮಾಡದೆ ಮಾಡ್ಕೊಡಿ, ಸಕ್ಕತ್ತಾಗಿದೆ. ನೀವು ಬೇಕಾದರೆ ಜೇನುತುಪ್ಪ ಹಾಕ್ಬೋದು, ಎಕ್ಸ್ಟ್ರಾ ಬೆಲ್ಲ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಏನು ಗೊತ್ತಾ, ಬೆಳಗ್ಗೆನೆ ಸ್ನಾನ ಆಯಿತು, pooje ಮಾಡಬೇಕಿತ್ತು. ಎಷ್ಟು ಖುಷಿ, ಕಂಫರ್ಟಬಲ್ ಆಯಿತು. ನಾನು ಫಸ್ಟ್ ವಿಡಿಯೋ ಮಾಡಿಬಿಡ್ಬೇಕು ಅಂದ್ಕೊಂಡು ನಾನು vlog ಸ್ಟಾರ್ಟ್ ಮಾಡಿದೆ. ಬನ್ನಿ, ಮಾಹಿತಿ ಏನು ಅಂತ ಹೇಳ್ತೀನಿ. ಈಗ ನಾನು ಹಾಕೊಂಡಿರೋದು ಬಟರ್ಫ್ಲೈ ಟ್ರೆಂಡ್ಸ್ನ ಕುರ್ತಾ. ಏನಂದರೆ ನಿಮಗೆ ಬಟರ್ಫ್ಲೈ ಟ್ರೆಂಡ್ಸ್ಗೆ ಹೋದರೆ ಈ ಶಾರ್ಟ್ ಸ್ಲೀವ್ಸ್ ಡ್ರೆಸ್ ಸಿಕ್ಕಲ್ಲ. ಬಟ್ ನಾನು ಎಷ್ಟು ಅವ್ರಿಗೆ ಲಾಸ್ಟ್ ಟೈಮ್ ಹೇಳಿದೆ, ಬಟ್ ಈ ಸಲ ನಂಗೆ ಬೇಕೇ ಬೇಕು ಅಂತ ರಿಕ್ವೆಸ್ಟ್ ಮಾಡಿ ಕಸ್ಟಮೈಸ್ ಮಾಡಿಸ್ಕೊಂಡಿರೋವಂಥ ಡ್ರೆಸ್ಗಳು ಅಷ್ಟು ಚೆನ್ನಾಗಿದೆ. ನಾನು ಹೇಳಿದೆ, ಬೇಸಿಗೆಲಿ ನಂಗೆ ಇರೋಕ್ಕೆ ಆಗ್ತಾಯಿಲ್ಲ ಮನೇಲಿ. ನನ್ಗೆ ಗೊತ್ತಿಲ್ಲ ನನಗಷ್ಟೇ ಈ ಥರನ ಅಥವಾ ನಿಮಗೂ ಆಗತ್ತಾ ಅಂತ. ಆ ಶೆಕೆಗೆ ಈ ಫೋಲ್ಡಿಂಗ್ಸ್ ಎಲ್ಲ ಇಲ್ಲಿ ಉರಿಲಿಕ್ಕೆ ಶುರು ಆಗುತ್ತೆ. 3/4 ಸ್ಲೀವ್ಸ್ ಡ್ರೆಸ್ ಹಾಕಿರ್ತೀವಲ್ಲ, ಹಿಂಗೆ ಅಂದಾಗ ಅದು ತಾಕಿ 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 ಉರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಅವ್ರಿಗೆ ಹೇಳಿದೆ, ಶಾರ್ಟ್ ಸ್ಲೀವ್ಸ್ ಡ್ರೆಸ್ ಬೇಕು ಮೇಡಮ್ ನನಗೆ ಅದು ಏನು ಮಾಡ್ತಿರೋ ಗೊತ್ತಿಲ್ಲ, ಒಂದಷ್ಟು ಕಾಟನ್ ಡ್ರೆಸ್ಸಸ್ಸು, ಕಂಫರ್ಟೇಬಲ್ ಆಗಿರೋ ಕಾಟನ್ ಡ್ರೆಸ್ಸಸ್ ಮಾಡಿಸ್ ಕಳಿಸಿ ಅಂತ. ಖುಷಿ ಆಗೋಯ್ತು. ಏನಾಯ್ತು, ಅದು ಒಂದು ದೊಡ್ಡ ಪ್ರಾಬ್ಲಮ್ಮೇ ಆಯಿತು. ಏನಂದರೆ ಮೊದಲಿಗೆ ಪಾಪ ಅವರು ಡ್ರೆಸ್ ಕಳ್ಸಿದಾರ, 8 ಕುರ್ತಾ ಕಳ್ಸಿದ್ದಾರೆ. ಸೊ 8 ಕುರ್ತಾ ಕಳ್ಸಿದಾರೆ ಎಲ್ಲ ನಾನು ತೊಗೊಂಡಿರೋದು. ಓಕೆ, ಅವ್ರಿಗೆ ಹೇಳಿದೆ ಒಂದಷ್ಟು ಕಳಿಸ್ಬಿಡಿ ಅಂತ. ಪಾಪ 8 ಡ್ರೆಸ್ ನಂಗೆ ಅದು ಅಷ್ಟು ಅಷ್ಟು ಖುಷಿಯಾಗಿ ನಾನು ಏನು ಮಾಡಿದೆ, ಯುಗಾದಿ ಹಬ್ಬದ ದಿನ ಇನ್ನು ಮನೇಲಿ ಹಾಕೊಳ್ಳೋಕೆ ನಾನು ತರಿಸಿದ್ದು, ಡೈಲಿ ಮನೇಲಿ ಯೂಸ್ ಮಾಡೋಣ ಅಂತ ತೆಗೆದು ಬೇಗ ಬೇಗ ಬಾಡಿ ಫಿಟ್ಟಿಂಗ್ ಮಾಡಲೇಬೇಕು. ನನಗೆ ನಾನೆಲ್ಲ ತೊಗೊಂಡಿರೋದು ಎಕ್ಸೆಲ್, ಆದರೂ ನೋಡ್ಬೋದು ನೀವು ಲೂಸ್ ಲೂಸ್ ಇದೆ, ಫಿಟ್ಟಿಂಗ್ ಮಾಡಿರೋದು ಲೂಸ್ ಇದೆ. ಯಾಕೆ ಅಂತಂದರೆ ನನಗೆ ಇದು ವಾಶ್ ಮಾಡಿದಾಗ ಒಂದು ಅರ್ಧ ಇಂಚು ಶ್ರಿಂಕ್ ಆಗೇ ಆಗುತ್ತೆ. ಇದು ಕಾಟನ್ ಅಲ್ವಾ, pure cotton, Kalamkari prints, shrink ಆಗುತ್ತೆ. ಸ್ಲೀವ್ಸ್ ನೋಡ್ಬೋದು ನೀವು, ನಗ್ತೀರಾ ಅನ್ಸ್ಕೋತೀನಿ ನಾನು. ನೋಡಿ ಇಷ್ಟು ಲೂಸ್ ಇಟ್ಕೊಂಡಿದ್ದಾರೆ ಸ್ಲೀವ್ಸ್ ಅಂತ ಹೇಳಿ. ನಾನು ಕಂಫರ್ಟಬಲ್ ಇದ್ದೀನಿ. ನನಗೆ ಈ ಬೇಸಿಗೆಲಿ ಅದು ಹೆಂಗಿದ್ರು ಓಕೆ, ನನಗೆ ಫ್ರೀ ಆಗಿರಬೇಕು, ಬಾಡಿ ಸ್ವೆಟ್ ಆದರೆ ಅಬ್ಸಾರ್ಬ್ ಮಾಡುವಂಥ ಬಟ್ಟೆ ಆಗಬೇಕು, ಆ ಥರ. ಸೊ ಈ ಮೊದಲನೇ ಈ ಕುರ್ತಾನ ಫಿಟ್ಟಿಂಗ್ ಮಾಡಿ ತಂದು ಹಾಕೊಂಡೆ. ಹಾಕೊಳ್ಳೋಕಂತ ಟ್ರೈ ಮಾಡ್ತಾ ಇದ್ದೀನಿ, ಸ್ಲೀವ್ಸ್ ಹೋಗ್ತಾನೇ ಇಲ್ಲ. ಅಳು ಬಂದ್ಬಿಡ್ತು ನನಗೆ. ಛೇ, ಆಸೆ ಪಟ್ಟು ಕಸ್ಟಮೈಸ್ ಮಾಡಿಸ್ಕೊಂಡಿದ್ದೀನಿ, ಏನಪ್ಪ ಇದು ಅಂತೇಳಿ ತಿರ್ಗಾ ಅವರಿಗೆ ಫೋನ್ ಮಾಡಿದೆ, ಮ್ಯಾಮ್ ನನಗೆ ಬೇರೆ ಡ್ರೆಸ್ ಮಾಡಿಸ್ಕೊಡಿ, ನಂಗೆ ಹೋಗ್ತಾ ಇಲ್ಲ ಡ್ರೆಸ್ ಇದು ಅಂತ. ಆಯಿತು ಮ್ಯಾಮ್ ಕಳಿಸಿ ಅಂತಂದರು.
ನಾನಿನ್ನೂ ಪೇಮೆಂಟ್ ಕೂಡ ಹಾಕಿರ್ಲಿಲ್ಲ ಅವರಿಗೆ. ಸರಿ ಕಳಿಸ್ತೀನಿ, ಮತ್ತೆ ನೀವು ಕಳಿಸ್ಕೊಡಿ ಅಂತ ಹೇಳಿದೆ. ಸರಿ ಅಂತ ಹೇಳಿ ಒಪ್ಕೊಂಡ್ರು ಪಾಪ. ಪ್ಯಾಕಿಂಗ್ ಮಾಡಬೇಕಿತ್ತಲ್ಲ, ಪ್ಯಾಕಿಂಗ್ ಮಾಡೋಕೆ ಮುಂಚೆ ಇನ್ನೊಂದು ಡ್ರೆಸ್ ಕಳ್ಸಿದ್ದು ಎಲ್ಲ ಎಷ್ಟು ಚೆನ್ನಾಗಿತ್ತಲ್ಲ, ಸುಮ್ಮನೆ ಟೇಪ್ ತೊಗೊಂಡು ಮೆಜರ್ಮೆಂಟ್ ಮಾಡಿದ್ರೆ ಅದು ಸ್ವಲ್ಪ ಲೂಸ್ ಅನಿಸ್ತು. ಅರೆ ಅಂಥೇಳಿ ನೋಡಿದೆ, ಎಲ್ಲದು ಪರ್ಫೆಕ್ಟ್ ಆಗಿದೆ. ಇದು ಒಂದು ಡ್ರೆಸ್ಸು ಬೇರೆ ಸೈಜ್ ಬಂದ್ಬಿಟ್ಟಿದೆ. ಆಗ ನನಗೆ ನನ್ನ ಮೂರ್ಖತನದ ಬಗ್ಗೆ ನನಗೆ ಬೇಜಾರಾಯಿತು. ಛೇ, ಸ್ವಲ್ಪ ನಾನು ತೆಗೆದು ನೋಡ್ಬೇಕಿತ್ತಲ್ವಾ ಅಂತ ಮತ್ತೆ ಅವ್ರಿಗೆ ಫೋನ್ ಮಾಡಿ, ಪರವಾಗಿಲ್ಲ ಒಂದೇ ಒಂದು ಡ್ರೆಸ್ಸು, ಇದನ್ನ ನೆಕ್ಸ್ಟ್ ಈವೆಂಟ್ ಟೈಮಲ್ಲಿ ನಿಮಗೆ ಕೊಡ್ತೀನಿ ವಾಪಸ್ಸು, ನನಗೆ ನನ್ನ ಇನ್ನುಳಿದ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿದೆ, thank you, ನನಗೆ ಒಂದು ಬಿಲ್ ಕಳಿಸ್ಬಿಡಿ ಸಾಕು ಅಂತ ಹೇಳಿ ಅವ್ರ ಹತ್ರ ಮಾತಾಡಿ ಇಟ್ಟಿದ್ದಾಯ್ತು. ಇದು ಅದೇ ಹೇಳಿದಲ್ಲ, ನೀವು ಯಾರು ಹೆಂಗಾದ್ರೂ ಜಡ್ಜ್ ಮಾಡಿ, ನಾನು ಕಂಫರ್ಟಬಲ್ ಆಗಿದ್ದೀನಿ, ಅಷ್ಟು ಕಂಫರ್ಟಬಲ್ ಆಗಿದ್ದೀನಿ ಅಂತಂದ್ರೆ. ಹಾಗೆ ನಾನು ಹಾಕೊಂಡಿರೋ ಪ್ಯಾಂಟ್ ಕೂಡ ತೋರಿಸ್ತೀನಿ. ಹಾಗೆ ನಾನು ಹಾಕಿರೋ ಪ್ಯಾಂಟ್ ಕೂಡ ಇದು ಬಟರ್ಫ್ಲೈ ಟ್ರೆಂಡ್ಸ್ ಈಗ ತಗೊಂಡಿದ್ದಲ್ಲ, ಇದು ಪ್ಯಾಂಟು ಕರೆಕ್ಟ್ ಮ್ಯಾಚ್ ಆಗುತ್ತೆ ನೋಡಿ. ಇದ್ರ ಮೇಲೆ ಒಂದು ಸ್ಟ್ರೈಪ್ಸ್ ಇದೆ, ಡಿಸೈನ್ ಸ್ಟ್ರೈಪ್ಸ್ ಡಿಸೈನ್ ಇದೆ, ಇವಾಗ ತಗೊಂಡಿದ್ದಲ್ಲ. ಈಗಂತೂ ಲೆಗಿನ್ಸ್ ಹಾಕೋದೇ ಬೇಡ ಭಗವಂತ ಅನ್ಸ್ಬಿಟ್ಟಿದೆ ನನಗೆ. ಇದು ಕೂಡ ಬಟರ್ಫ್ಲೈ ಟ್ರೆಂಡ್ಸ್ ಅಲ್ಲಿ ನಾನು ತಗೊಂಡಂತ ಪ್ಯಾಂಟು ಹಳೆಯದು, ಅಂದ್ರೆ ತುಂಬಾ ಒಂದು ವರ್ಷದ ಹಿಂದೆ ತಗೊಂಡಿದ್ದು, ಯೂಸೇ ಮಾಡಿರ್ಲಿಲ್ಲ. ಕೆಲವೊಂದು ಮ್ಯಾಚ್ ಆಗಲ್ವಲ್ಲ, ತಗೊಳ್ತೀನಿ, ಮ್ಯಾಚ್ ಆಗಿಲ್ಲ ಹಂಗೆ ಇಟ್ಟಿದೆ, ಅದೆಲ್ಲ ಇವಾಗ ಯೂಸ್ ಆಗ್ತಾ ಇದೆ. ಇದು ಒಂದ್ ಕುರ್ತಾ ನಾನು ತಗೊಂಡ್ರದ್ದು ಅಷ್ಟು ತೋರಿಸ್ತೀನಿ, ನೀವು ಬೇಕಿದ್ರೆ ಇಮ್ಮಿಡಿಯೇಟ್ಲಿ ಆರ್ಡರ್ ಮಾಡಿ. ಸಮ್ಮರ್ಗೆ ಈ ಕಾಟನ್ ಅಲ್ಟಿಮೇಟ್, ತುಂಬಾನೇ ಚೆನ್ನಾಗಿದೆ, ತುಂಬಾ ಪ್ಲೆಸೆಂಟ್ ಆಗಿದೆ, ಬಾಡಿ ಕೂಲ್ ಅನ್ಸುತ್ತೆ. ನಾನು ಹೇಳಿದ್ನಲ್ಲ, ನನ್ಗೆ ಇದು ತೋರಿಸ್ಬೇಕು, ವಿಡಿಯೋ ಮಾಡ್ಬೇಕನ್ನೋ ತಲೆಯಲ್ಲೇ ಇರ್ಲಿಲ್ಲ. ಹಾಕೊಂಡ ತಕ್ಷಣ ಅಷ್ಟು ಖುಷಿಯಾಗಿ ನಾನು ವಿಡಿಯೋ ಮಾಡ್ತಿದ್ದೀನಿ. ನಾನು ತರ್ಸ್ಕೊಂಡಿರೋದು ಅಷ್ಟು ತೋರಿಸ್ಬಿಡ್ತೀನಿ ನಿಮ್ಗೆ. ಇದು ಎಲ್ಲದು ಶಾರ್ಟ್ ಸ್ಲೀವ್ಸೇ, ಅಪ್ಪಿ ತಪ್ಪಿ ಒಂದೂ ಇಲ್ಲ. ಅವ್ರು ಆಕ್ಚುಲಿ ಶಾರ್ಟ್ ಸ್ಲೀವ್ಸ್ ಮಾಡ್ತಾ ಇರಲಿಲ್ಲ, ನನಗೋಸ್ಕರ ಕಸ್ಟಮೈಸ್ ಮಾಡಿದ್ದಾರೆ. ನೋಡಿ ಇದು ಬಟ್ಟೆ ಹೇಗಿದೆ ಅಂತ ಹತ್ತಿರದಿಂದ ತೋರಿಸ್ತೀನಿ, ಕಾಣಿಸ್ತಾ ಇದೆಯಾ? ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಆಲಿವ್ ಗ್ರೀನು, ಇದು ಪಿಂಕು ನೋಡಿ, ಬ್ಲಾಕ್ ಪ್ರಿಂಟು ಕಲಂಕಾರಿ ಎರಡೇ ಬಟ್ಟೆ ಕಳಿಸಿರೋದು ನನಗೆ. ವಿ ನೆಕ್ ಹೇಳಿದ್ದೀನಿ ನಾನು, V neck and short sleeve, sleeves ದೊಡ್ಡ ದೊಡ್ಡ ಹಾಗೆ ಇದೆ. ನನ್ಗೆ ಗೊತ್ತು ತುಂಬಾ ಜನ ಅಯ್ಯೋ ಹೇಗೆ ಕಾಣಿಸ್ತಾ ಇದಾರೆ ನೋಡು, ಹೇಗೆ ಹಾಕೊಂಡಿದಾರೆ ನೋಡು ಅಂತ ಅನ್ಕೊಳ್ತೀರಾ. ಅನ್ಕೊಳ್ಳಿ, ನಂಗೆ ಕಾಟನ್ ಡ್ರೆಸ್ ಮೇಲೆ ಪ್ರೀತಿ ಜಾಸ್ತಿ, ಕಂಫರ್ಟಬಲ್ ಇರಬೇಕು, ಹಾಕೋ ಬಟ್ಟೆ ಕಿರಿಕಿರಿ ಮಾಡಬಾರ್ದು. ಇದು ಬ್ಲ್ಯಾಕ್ ಕಲರ್ ಕುರ್ತಾ ಹೇಳಿದ್ನಲ್ಲ, ಬ್ಲಾಕ್ ಪ್ರಿಂಟು ಕಲಂಕಾರಿ ಎರಡೂನು ಕಳಿಸಿದ್ದಾರೆ ನನಗೆ. ಇನ್ನ ಬಿಲ್ ಪೇ ಮಾಡಿಲ್ಲ ನಾನು, ನೀವು ಕೇಳಿದ್ರೆ ನನ್ಗೆ ಗೊತ್ತಿಲ್ಲ, ಅವ್ರು ಕಳಿಸ್ಬೇಕು ನನಗೆ ಬಿಲ್ಲು. ಕಳಿಸಿದ ಮೇಲೆ ಗೊತ್ತಾಗುತ್ತೆ ಎಷ್ಟು ಅಂತ ಹೇಳಿ. ಯಾಕಂದ್ರೆ ನಿನ್ನೆ ಸಂಜೆ ಅಷ್ಟೇ ಡಿಸ್ಕಷನ್ ಆಗಿದ್ದು, ನಾನು ವಾಪಸ್ ಕಳಿಸ್ಬಿಡ್ತೀನಿ ಅಂತ ಹೇಳಿ ಮತ್ತೆ ಬೇಡ ಚೆನ್ನಾಗಿದೆ ಅಂತ ಮತ್ತೆ ಕಾಲ್ ಮಾಡಿ ಹೇಳಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಪ್ರಿಂಟ್ಸ್ ಎಷ್ಟು ಚೆನ್ನಾಗಿದೆ. ಪಾಪ ಅವ್ರು 8 ಕುರ್ತಾ ಕಳ್ಸಿದ್ದಾರೆ, 8ಕ್ಕೆ 8 ಕೂಡ ಬ್ಯೂಟಿಫುಲ್. ನೋಡಿದಾಗ ಎಷ್ಟು ಖುಷಿಯಾಗಿತ್ತು. ಮತ್ತೆ ಅದೇ ಅಷ್ಟ್ರಲ್ಲಿ ರಾಮಾಯಣ ಆಯ್ತು. ಇದು ಮೆರೂನ್ ಕಲರು ನೋಡ್ತೀರಾ ಮುಂದಕ್ಕೆ ನಾನು ಮನೇಲಿ ಹಾಕೊಳ್ಳುವಾಗ ನೋಡ್ತೀರಾ. ಈಗ ನೋಡಿ, ಇದು ಲಾಸ್ಟ್ ಇಯರ್ ನಾನು ತಗೊಂಡಂತ ಸ್ಟ್ರೈಟ್ ಕಟ್ ಪ್ಯಾಂಟ್, ಓಕೆನಾ? ಲಾಸ್ಟ್ ಇಯರ್ ತಗೊಂಡು ಇದು ಇವಾಗ ಅವರು ಮಾಡಿ ಕಳ್ಸಿರೋಂಥ ಕುರ್ತಾ ಆಯ್ತಲ್ಲ ಮ್ಯಾಚಿಂಗು. <laughs> ಈ ಕುರ್ತಾಗೆ ಈ ಪ್ಯಾಂಟ್ ಹಾಕೊಂಡ್ರೆ, ಒಂದ್ ದುಪ್ಪಟ್ಟ ಹಾಕೊಂಡ್ರೆ ಸೊ ಡ್ರೆಸ್ ಮುಗೀತು. ನಂಗೆ ಮನೇಲಿ ಹಾಕೊಳಕ್ ಒಂದ್ ಸೆಟ್ ಆಯ್ತು. ತೋರಿಸ್ತೀನಿ ಈಗ ಹಾಕೊಂಡ್ರೆ ಅದು ಒಂದ್ ಸೆಟ್ ಆಯ್ತಾ. ಎಕ್ಸಾಂಪಲ್, ನನ್ನ ಹತ್ರ ಅವ್ರ ಹತ್ರ ತಗೊಂಡ್ರೋ ಈ ಕಲರ್ ಪ್ಯಾಂಟ್ ಇದೆ, ಈ ಕಲರ್ ಪ್ಯಾಂಟ್ ಇದೆ. ಸೊ ಇದೆರಡಕ್ಕೂ ಆಯ್ತು. ಏನಕ್ಕೆ ಅಂದ್ರೆ ಇಲ್ಲಿ ನೋಡಿ, ರೆಡ್ ಹಾಕ್ಬೋದು, ಬ್ಲ್ಯಾಕ್ ಹಾಕ್ಬೋದು. ಹಾಗೆ ಇದು ಒಂದಕ್ಕೆ ನಾನು ಇನ್ನ ನೋಡೇ ಇಲ್ಲ, ಚೆಕ್ ಮಾಡಿಲ್ಲ ಏನ್ ಹಾಕ್ಬೋದು ಯಾವ್ದಿದೆ ಅಂತ. ಲೆಗಿನ್ಸ್ ಹಾಕ್ಬೇಕಾ, ನಂಗೆ ಇಷ್ಟ ಇಲ್ಲ, ಬಟ್ ಪಿಂಕ್ ಯಾವ್ದಾದ್ರು ಇದ್ರೆ ಪಿಂಕ್ ಪ್ಯಾಂಟೇ ಹಾಕ್ತೀನಿ. ಇದು ಕೂಡ ಕಾಟನ್, ಇದಕ್ಕೆ ಬ್ಲ್ಯಾಕ್ ಹಾಕ್ಬೋದು. ಬ್ಲ್ಯಾಕ್ ಪ್ರಿಂಟ್ಸ್ ವೈಟ್ ಇದೆ, ವೈಟ್ ಆರ್ ಬ್ಲ್ಯಾಕ್ ಯಾವ್ದಾದ್ರು ಹಾಕ್ಬೋದು. ಈಗ ಹಾಕೊಂಡಿರೋ ಪ್ಯಾಂಟ್ ಕೂಡ ಮ್ಯಾಚ್ ಆಗುತ್ತೆ. ಸೊ ಹಾಗೆ ನಿಮ್ಗೆ ಇದೆಲ್ಲ ಬೇಕು ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಟರ್ಫ್ಲೈ ಟ್ರೆಂಡ್ಸ್ ಕವಿತಾ ಅವ್ರ ನಂಬರ್ ಇದೆ, ನೀವು ಅವ್ರಿಗೆ ಕಾಲ್ ಮಾಡಿ ಆರಾಮ್ಸೆ ಆರ್ಡರ್ ಪ್ಲೇಸ್ ಮಾಡಿ ನಿಮಗೆ ಬೇಕಾದ ರೀತಿಯಲ್ಲಿ ಕಸ್ಟಮೈಸ್ ಮಾಡಿಸ್ಕೊಳ್ಳಿ. ಫ್ರಾಕ್ ಇದೆ, ಸ್ಕರ್ಟ್ಸ್ ಇದೆ, ಎಲ್ಲ ಇದೆ. ನನಗೆ ಲಾಸ್ಟ್ ಟೈಮ್ ತರಿಸಿದ್ದು ನಿಮಗೆ ತೋರಿಸುವಂಥ ಒಂದು ಅವಕಾಶ ಇನ್ನೂ ಸಿಕ್ಕಿಲ್ಲ. ನೋಡಿ, ಹಾಕಿಲ್ಲ, ನನ್ನ ಫ್ರೆಂಡ್ ಮನೆಗೆ ಹಾಕೋಣ ಅನ್ಕೊಂಡ್ರೆ ಟೈಮ್ ಆಗಿಲ್ಲ. ಇದು ಸ್ಕರ್ಟು, pure ಕಾಟನ್ ಸ್ಕರ್ಟು. ಕೆಳಗಡೆ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿರುತ್ತೆ. ಇದಕ್ಕೆ ನಾವು ವೈಟ್ ಟಾಪ್ ಹಾಕ್ಬೋದು, ಇಲ್ಲ ಯಾವುದಾದ್ರೂ ಕಲರ್ಫುಲ್ ಟಾಪ್ ಹಾಕ್ಬೋದು. ತುಂಬಾನೇ ಚೆನ್ನಾಗಿದೆ. ನೀವು ಸ್ಕರ್ಟ್ ಹಾಕೊಂಡಾಗ ಕೇಳ್ತೀರಾ, ಮ್ಯಾಮ್ ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ಅದು ಬಟರ್ಫ್ಲೈ ಟ್ರೆಂಡ್ಸ್ ಎಲ್ಲ ತಗೊಂಡಿದ್ದು. ಬನ್ನಿ ಈಗ.
ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು ಅಂತ ಹೊಸ ಮನೆ ಹತ್ರ ಸಂಜೆ ವಾಕ್ ಹೋದ್ವಿ. ಟೈಲ್ಸ್ ನನ್ನ ಮಗನ ಬೆಡ್ರೂಮ್ ಇದು, ಟೈಲ್ಸ್ ಹಾಕಿದ್ರು. ಸ್ಕರ್ಟಿಂಗ್ ಎಲ್ಲ ಆಮೇಲೆ ಮಾಡ್ತಾರೆ, ಗೋಡೆ ಪಕ್ಕದಲ್ಲಿ ಹಾಕ್ತಾರಲ್ಲ ಅದೆಲ್ಲ ಆಮೇಲೆ ಹಾಕ್ತಾರಂತೆ ಲಾಸ್ಟಿಗೆ. ಈಗ ಈ ಫ್ಲೋರಿಂಗ್ ಆಗಿದೆ, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆದರೆ ಏನಂದರೆ ಯಾವ ಒಂದು ಅದರಲ್ಲಿ ಡಿಸೈನು ಕಾಣಿಸಲ್ಲ. ಸರಿ ಮೊಗ್ಗೆಲ್ಲ ತೊಗೊಳ್ಳೋಣ, ದುಂಡು ಮಲ್ಲಿಗೆ ಮೊಗ್ಗೆಲ್ಲ ಕಿತ್ಕೊಳ್ಳೋದು ಅಂತ ಅಂದ್ಕೊಳ್ತಾ ಇದ್ವಿ. ತುಂತುರು ಮಳೆ ಸ್ಟಾರ್ಟ್ ಆಯಿತು. ಅಯ್ಯೋ ಮಳೆ ಅಂದ್ಕೊಂಡು ಒಳಗೆ ಬಂದು ನಿಂತ್ಕೊಂಡ್ವಿ. ನಮ್ಮ ಹೊಸ ಮನೆ ಅಥವಾ ಈ ವರ್ಷದ ಮೊದಲ ಮಳೆ ನಮ್ಮ ಊರಿಗೆ ಇದು. ನಮ್ಮನ್ನ ಅಲ್ಲಿ ಹೋಗಿ ಅದನ್ನು ಎಂಜಾಯ್ ಮಾಡಿದ್ದು ಭಾಳ ಖುಷಿ ಆಯಿತು. ಅನ್ಎಕ್ಸ್ಪೆಕ್ಟೆಡಾಗಿ ಮಳೆ ಸ್ಟಾರ್ಟ್ ಆಯಿತು. ನಾವು ಪ್ರಿಪೇರ್ಡ್ ಇರಲಿಲ್ಲ ಮಳೆ ಬರುತ್ತೆ ಅಂತ. ಭಾಳ ಖುಷಿ ಆಯಿತು. ರೆಕಾರ್ಡ್ ಮಾಡಿದ್ದೀನಿ. ಆ ಮಳೆಯ ಶಬ್ದದ ಜೊತೆಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ. ನೋಡ್ಬೋದು ನೀವು. ಮನೆ ಒಳಗಿಂದ ವ್ಯೂ ಈ ರೀತಿ ಇರುತ್ತೆ ನಮಗೆ. ನೆಕ್ಸ್ಟು ನಮ್ಮ ಮನೆಯ ಮುಂಭಾಗದಲ್ಲಿ ನಮ್ಮ ಗಾರ್ಡನ್ ಇರುತ್ತೆ. ತುಂಬ ಜನ ಕೇಳ್ತಾ ಇರ್ತೀರ ಎಷ್ಟು ಜಾಗ ಏನು ಎತ್ತ ಅಂತ. ಇದು ನಮ್ಮದೇ ಲೇಔಟ್ ಆಗಿರೋದ್ರಿಂದ, ಹಾಗೆ ದೊಡ್ಡ ದೊಡ್ಡ ಸಿಟಿ ಅಂದರೆ ನೀವಿರುವಂಥ ಊರುಗಳಲ್ಲಿ ದೊಡ್ಡ ದೊಡ್ಡ ಸಿಟಿಗಳಲ್ಲೆಲ್ಲ ಸೈಟ್ ಕೊಂಡ್ಕೊಂಡು ಮನೆ ಕಟ್ಟೋದು ಅಂದರೆ ತುಂಬ ಕಷ್ಟದ ಕೆಲಸ ಅಲ್ವಾ.
ನೋಡ, ಸೈಟ್ ತೊಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಇದು ನಮ್ಮದೇ ತೋಟನ ನಾವು ಡೆವಲಪ್ಮೆಂಟ್ ಮಾಡಿ ನಾವು ಸೈಟ್ ಮಾಡಿರೋದ್ರಿಂದ ನಮಗೆ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ. ಇರೋದು ಜಾಗದಲ್ಲಿ ಕಟ್ಸೋದು ಸುಲಭ, ಕೊಂಡ್ಕೊಂಡು ಕಟ್ಸೋದು ತುಂಬ ದುಬಾರಿ ಅನಿಸುತ್ತೆ. 4 ಸೈಟನ್ನು ಗಾರ್ಡನ್ ಮಾಡ್ಕೊಂಡಿದ್ದೀವಿ. 4 ಸೈಟಲ್ಲಿ ಸುತ್ತಲೂ ಜಾಗ, ಹಿಂಭಾಗದಲ್ಲಿ ಜಾಗ, ಅಕ್ಕಪಕ್ಕ ಜಾಗ ಎಲ್ಲ ಬಿಟ್ಕೊಂಡು ಮಧ್ಯದಲ್ಲಿ ಮನೆ ಕಟ್ಟಿದ್ದೀವಿ. ಹೆಚ್ಚು ಕಡಿಮೆ 60-50 ಅಂದ್ಕೊಳ್ಳಿ ಮನೇನ. ಆ ಮೆಷರ್ಮೆಂಟಲ್ಲಿ ground floor, first floor. Ground ಫ್ಲೋರಲ್ಲಿ 2 bedroom ಬರುತ್ತೆ. ಮೇಲೆ ಫಸ್ಟ್ ಫ್ಲೋರಲ್ಲಿ ಒಂದು ಹಾಲ್ ಅಂದರೆ ಲಿವಿಂಗ್ ಏರಿಯಾ ಕೆಳಗಿರುತ್ತೆ, ಮೇಲೆ ಇನ್ನೊಂದು ಲಿವಿಂಗ್ ಏರಿಯಾ ಪ್ಲಸ್ 2 ಬೆಡ್ರೂಮು, ಒಂದು ಬಾಲ್ಕನಿ ಬರುತ್ತೆ. ಇಷ್ಟು ನಮ್ಮ ಪ್ಲ್ಯಾನಿಂಗಲ್ಲಿರೋದು. ತುಂಬ ಜನ ಕೇಳ್ತಾ ಇರ್ತೀರ, ಅದಕ್ಕೆ ಹೇಳಿದೆ. ಏನಂದರೆ ಈ ಚಿಕ್ಕ ಚಿಕ್ಕ ಊರುಗಳಲ್ಲೆಲ್ಲ ಸೈಟ್ ವ್ಯಾಲ್ಯೂಸ್ ಜಾಸ್ತಿ ಇರಲ್ಲ, ನಮಗೆ ಅಷ್ಟು ಕಷ್ಟ ಅಂತಲೂ ಅನಿಸಲ್ಲ. ಬನ್ನಿ, ಹೊಸದೊಂದು recipe ನ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಸಿಹಿ ಗೆಣಸನ್ನು ನಾನು ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಹಾಗೆ ಹಸಿಮೆಣ್ಸಿನ್ಕಾಯಿ, 4 ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಟಿದ್ದೀನಿ. ಬೇಯಿಸಿರೋ ಗೆಣಸನ್ನು ಇವಾಗ ಚಿಕ್ಕ ಚಿಕ್ಕ ತುಂಡುಗಳಾಗಿ ನಾವೀಗ ಕಟ್ ಮಾಡ್ಕೊಳ್ಳೋಣ. ಅದನ್ನು ನಾವು ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಬಾಯ್ ಅಂದರೆ ತಿನ್ಲಿಕ್ಕೆ ಸಿಗಬೇಕು. ಇದೊಂದು ಹೊಸ recipe, but most delicious recipe ಅಂತಲೇ ಹೇಳ್ಬೋದು. ನನಗೆ ಎಷ್ಟು ಖುಷಿ ಆಯಿತು ತಿಂದು. ನನ್ನ ಫ್ರೆಂಡ್ ಹತ್ರ ಕೇಳ್ಕೊಂಡಿದ್ದು ತುಂಬ ಅಂದರೆ ತುಂಬ ಖುಷಿಯಾಗ್ಬಿಡ್ತು. ಇದನ್ನು ಇನ್ನು ಆವಾಗವಾಗ ಮಾಡ್ಕೋಬೋದು ಅಂತ. ಹಾಗೆ ಆರೋಗ್ಯಕ್ಕೆ ಡಯಟ್ ಮಾಡೋರಿಗೆ ಹೇಳಿ ಮಾಡಿಸಿದಂಥ ಒಂದು ತಿನಿಸು ಅಂತಲೇ ಹೇಳ್ಬೋದು ಗೆಣಸು. ನಿಮ್ಮ ಪ್ರತಿನಿತ್ಯದ ಊಟದಲ್ಲಿ ಗೆಣಸನ್ನು ಸೇರಿಸಿದ್ರೂ ಪರವಾಗಿಲ್ಲ, ತುಂಬ ಆರೋಗ್ಯಕರ ಹಾಗೆ ರುಚಿಕರವಾಗಿರುತ್ತೆ. ಇದಕ್ಕೆ ಬೆಲ್ಲದ ಪಾಕ ಹಾಗೆ ಕಾಯಿ ಹಾಲು ಹಾಕ್ಕೊಂಡು ತಿಂದ್ರೂ ಸೂಪರಾಗಿರುತ್ತೆ. ಸಿಹಿ ತಿನ್ಬೋದು ಅಥವಾ ಖಾರ ಅಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ನಿಜವಾಗ್ಲೂ ಅಲ್ಟಿಮೇಟ್ ಆಗಿತ್ತು. ಆ ಟೇಸ್ಟು ಬಾಯಲ್ಲೇ ಇದೆ ಈಗಲೂ, ಮತ್ತೆ ಮಾಡ್ಕೋಬೇಕು ನೆಕ್ಸ್ಟ್ ಅನ್ನೋ ಥರ. ಇವತ್ತೇ ಮಾಡಿದ್ದು, ತಿಂದಿದ್ದು. ನಾನು ಚಪಾತಿ ಜೊತೆಗೆ ತಿಂದೆ, ತುಂಬ ಚೆನ್ನಾಗಿತ್ತು. ಉಳಿದಿರೋ ಒಂದೊಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನು ನಾವು ಸ್ನ್ಯಾಕ್ಸ್ ಥರ, ಚಾಟ್ಸ್ ಥರ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹೆಲ್ದಿ ಚಾಟ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ನಿಜವಾಗ್ಲೂ ಸಖತ್ ಖುಷಿ ಆಗುತ್ತೆ. ಅದಕ್ಕೆ ನಾನು ಮಾಡ್ತಾಯಿದ್ದೆ, ಇವತ್ತೇ ಮಾಡ್ತಾಯಿದ್ದೀನಿ, ಇವತ್ತೇ ತೋರಿಸ್ಬೇಡ, ತುಂಬ ಖುಷಿಯಿಂದ ಎಲ್ರಿಗೂ ಹೆಲ್ಪ್ ಆಗುತ್ತೆ ನೋಡಿಕೊಂಡ್ರೆ, ಎಲ್ಲರೂ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು 2 recipe ಆಯ್ತಲ್ವ, ಐಸ್ ಕ್ರೀಮು ಆಯಿತು, ಇದು ಆಯಿತು. ಏನಂದರೆ ನಾನೇನಾದರೂ ಹೊಸದು ಮಾಡಿದಾಗ ತೋರಿಸ್ಬೇಕು. ತುಂಬ ಸುಮಾರು ಸಲ ಸ್ಕಿಪ್ ಆಗಿಬಿಟ್ಟಿರುತ್ತೆ. ಪ್ರತಿನಿತ್ಯ ನಾನು ಮಾಡೋದನ್ನು ತೋರಿಸಿದ್ರೆ ಸಾಕು, ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. ಯಾಕಂದರೆ ನಾವು ಜಾಸ್ತಿ ಆರೋಗ್ಯಕ್ಕೆ ಒತ್ತು ಕೊಡೋದ್ರಿಂದ ಒಳ್ಳೆ ಒಳ್ಳೆ ಆರೋಗ್ಯಕರವಾದ ರೆಸಿಪೀಸ್ನ ಮಾಡ್ತಾ ಇರ್ತೀನಿ, ಬಟ್ ಶೇರ್ ಮಾಡೋದನ್ನು ಎಷ್ಟೋ ಸಲ ಮರ್ತೋಗಿರ್ತೀನಿ. ಕ್ಷಮೆ ಇರಲಿ. ಮುಂದಕ್ಕೆ ಹಾಗಾಗಲ್ಲ, ಒಳ್ಳೆ ಒಳ್ಳೆ ರೆಸಿಪೀಸ್ನ ಇನ್ನೂ ಹೆಚ್ಚು ನಿಮ್ಮ ಜೊತೆ ಹಂಚ್ಕೊಳ್ಳೋ ಒಂದು ಪ್ರಯತ್ನನ ಮಾಡ್ತೀನಿ. ಈಗ ಈ recipe ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದೇ ಟೊಮೆಟೊ ಕೆಚಪ್ ಮಾಡೋದು ತೋರಿಸ್ತೀನಿ ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಟೈಮ್ ಆಗಲೇ ಇಲ್ಲ. ನಾಳೆ ಮಾಡ್ತೀನಿ, ಮೋಸ್ಟ್ ಪ್ರಾಬ್ಲಿ ಮಾಡ್ತೀನಿ. ನಾಳೆ ಮಾಡಿದ್ರೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಒಂದು ವರ್ಷ ಬೇಕಾದರೂ ನೀವು ಇಟ್ಟು ಬಳಸಬಹುದಾದಂಥ ಟೊಮೆಟೊ ಸಾಸ್ ಅಥವಾ ಕೆಚಪ್ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಮನೆಯಲ್ಲಿ ಮಾಡಿದ್ದು ಅಂತ ಗೊತ್ತು ಕೂಡ ಆಗಲ್ಲ, ಅಷ್ಟು ಟೇಸ್ಟಿ ಆ್ಯಂಡ್ ಅಷ್ಟು ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತಲ್ವ. ಈಗ ಟೊಮೆಟೊ ಕೆಚಪ್ನ ಇಷ್ಟಪಟ್ಟು ಮಕ್ಕಳು ತಿಂತಾರೆ, ಎಲ್ಲದಕ್ಕೂ ಸಾಕು. ಟೊಮೆಟೊ ಕೆಚಪ್ ಒಂದು ಇದ್ಬಿಟ್ರೆ ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ ಅನ್ನೋರಿಗೆ ಇದು. ಹಾಗೆ ಇದು ನೋಡಿ ಉಲ್ಟಾ ಇದು. ಈಗ ಮೊದಲು ಈರುಳ್ಳಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ವಿ ಎಲ್ಲದರಲ್ಲೂ. ಈಗ ಏನಂದರೆ ನನ್ನ ಫ್ರೆಂಡ್ ಹೇಳಿದ್ದು ಮೊದಲು ಎಣ್ಣೆಯಲ್ಲಿ ಗೆಣಸನ್ನು ಚೆನ್ನಾಗಿ ಫ್ರೈ. ಸೊ ಇಲ್ಲಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಯಾವಾಗಲೂ ಎಣ್ಣೆಯಲ್ಲಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಆನಂತರ ಫ್ರೈ ಮಾಡ್ತೀವಿ, ಆಲೂಗಡ್ಡೆನ ಹಾಕ್ತೀವಿ. ಇಲ್ಲಿ ಗೆಣಸನ್ನು ಮೊದಲು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಆನಂತರ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಬೇಕು. ಇದರಲ್ಲಿ ತುಂಬ ಚೆನ್ನಾಗಿ ಬತ್ತೋಗುತ್ತೆ. ನನಗೆ ಗೊತ್ತಿರಲಿಲ್ಲ ಈ ರೀತಿ ಈರುಳ್ಳಿ ಹಾಕಿದ್ರು ಚೆನ್ನಾಗಿ ಬತ್ತುತ್ತೆ ಅಂತ ಗೊತ್ತೇ ಇರಲಿಲ್ಲ. ಕಬ್ಬಣದ ಬಾಣಲಿ, ಕಬ್ಬಣದ ಚಿಮಟ ಭಾಳ ಚೆನ್ನಾಗಿ ಅನಿಸ್ತು ನನಗೆ. ತಳ ಹತ್ತಲ್ದಂಗೆ ನಾನು ಅದರಲ್ಲಿ ತಿರುಗ್ಸೋಕ್ಕೂ ತುಂಬ ಚೆನ್ನಾಗಿ ಅನಿಸ್ತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಬೇರೆ ಜೀರಿಗೆ ಪುಡಿ ಅದು ಇದು ಅಂತ ಏನೂ ಹಾಕಬೇಡಿ, ಇಷ್ಟನ್ನೇ ಮಾಡಿ ನೋಡಿ. ಚಿಲ್ಲಿ ಫ್ಲೇಕ್ಸ್ ಮಾಡ್ಕೊಳ್ಳೋದು ತುಂಬ ಸುಲಭ. ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಲೈಟಾಗಿ ಒಂಚೂರು ಫ್ರೈ ಮಾಡಿ ಅದನ್ನು ಪೌಡ್ರ್ ಮಾಡಿ, ಅಂದರೆ ತರಿ ತರಿಯಾಗಿ ಅದನ್ನು ಮಿಕ್ಸರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಚಿಲ್ಲಿ ಫ್ಲೇಕ್ಸ್ ರೆಡಿ ಆಗುತ್ತೆ. ಈಗ ಖಾರದ ಪುಡಿ ಹಾಕಿದ್ರೆ ತುಂಬ ಖಾರ ಅನಿಸುತ್ತೆ. ಚಿಲ್ಲಿ ಫ್ಲೇಕ್ಸ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿರುತ್ತೆ, ಅದೇ ರೀತಿ ರುಚಿನೂ ಸಕ್ಕತ್ತಾಗಿರುತ್ತೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಎರಡು recipe ಕೂಡ ತೋರಿಸಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಕುರ್ತಾ ಇಷ್ಟ ಆಗಿದ್ರೆ ಕವಿತಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಬಟರ್ಫ್ಲೈ ಟ್ರೆಂಡ್ಸಲ್ಲಿ ತರಿಸ್ಕೊಳ್ಳಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. ಆ ಪ್ರೀತಿ ಇರೋವರೆಗೂ ನಮ್ಮ ಚಾನಲ್ ನಿರಂತರವಾಗಿರುತ್ತೆ. ಹೆಚ್ಚೆಚ್ಚು ಕಂಟೆಂಟ್ ಇರುವಂಥ ವೀಡಿಯೋಗಳನ್ನು ನಿಮಗೆ ತಲುಪಿಸೋ ಪ್ರಯತ್ನ ನಂದು ನಡೀತಾನೆ ಇರುತ್ತೆ. Thank you for watching my channel. Thank you.